ನಿನ್ನೆ ಒಂದು ವಿಡಿಯೋ ನೋಡಿದೆ ಅದ್ರಲ್ಲ ವ್ಯಕ್ತಿ ಏನ್ ಹೇಳ್ತಾನೆ ಅಂದ್ರೆ ಯಾವಾಗ್ಲೂ ಬ್ಲಾಕ್ ಬಣ್ಣ ಇಷ್ಟಪಡೋ ವ್ಯಕ್ತಿಯ ಬರ್ತ್ಡೇ ಬಂದಾಗ ಅವನು ಫ್ರೆಂಡ್ಸ್ ಗಳು ಅವನಿಗೆ ಏನ್ ಕೊಟ್ರು ಬ್ಲಾಕ್ ಬಣ್ಣದಲ್ಲೇ ಕೊಡ್ತಾರೆ ಅದು ಹ್ಯಾಟ್ ಆಗಿರ್ಲಿ ಜಾಕೆಟ್ ಆಗಿರ್ಲಿ ಶರ್ಟ್ ಆಗಿರ್ಲಿ ಬ್ಲಾಕ್ ಇಷ್ಟ ಅನ್ಸುತ್ತೆ ಬ್ಲಾಕ್ ಕೊಡೋಣ ಅಂತ ಸ್ನೇಹಿತರೆ ಇದೇ ರೀತಿ ಯೂನಿವರ್ಸ್ ಕೂಡ ನಾವು ಯಾವ ರೀತಿ ಬದುಕ್ತೀವೋ ಯಾವ ರೀತಿ ಯಾವ ವಿಚಾರಗಳನ್ನ ತಲೆಯಲ್ಲಿ ಹಾಕೊಂತೀವೋ ಅದನ್ನೇ ಕೊಡ್ತಾ ಹೋಗುತ್ತೆ ಅಂತ ವ್ಯಕ್ತಿ ಹೇಳ್ದ ನನಗೆ ನಿಜ ಅಂತ ಅನಿಸ್ತು ಯಾವ ತರ ಶ್ರೀಮಂತರು ಶ್ರೀಮಂತರಾಗ್ತಾನೆ ಆಗ್ತಾನೆ ಇರ್ತಾರೆ ಖುಷಿಯಾಗಿರೋರು ಖುಷಿಯಾಗೇ ಇರ್ತಾರೆ ಯಾವಾಗಲೂ ನೆಗೆಟಿವ್ ಥಿಂಕಿಂಗ್ ಕೊರಗ್ತಾ ಇರೋರು ಕೊರಗ್ತಾನೆ ಇರ್ತಾರೆ ಅವಳನ್ನ ಕಳ್ಕೊಂಡೆ ಕೆಲ್ಸ ಕಳ್ಕೊಂಡೆ ಹಣ ಕಳ್ಕೊಂಡೆ ನನ್ ಲೈಫ್ ಬರೀ ಇದೇ ಏನೋ ಯಾವಾಗನು ಇದೊಂದೇ ಮೈಂಡ್ ಲೂಪ್ ಲೂಪಲ್ಲಿ ಇದ್ದಾಗ ಓಹ್ ಇವ್ನ್ಗೆ ಇದೇ ಅನ್ಸುತ್ತೆ ತಗೋ ತಗೋ ಅಂತ ಅದನ್ನೇ ಕೊಡ್ತಾ ಹೋಗುತ್ತೆ ಆ ಯೂನಿವರ್ಸ್ ಆ ಭಗವಂತ ಅಂತ ವ್ಯಕ್ತಿ ಹೇಳ್ದಾಗ ನನ್ಗನ್ಸ್ತು ನಿಜ ಅಲ್ವಾ ಮಾಡಿದುಣ್ಣೋ ಮಾರಯಾ ಅಂತ ಹೇಳ್ತಾರಲ್ಲ ನಾವ್ ಏನ್ ಬಿತ್ತೀವೋ ಅದನ್ನೇ ಬೆಳಿಬೇಕಾಗತ್ತೆ ನಾವು ವಿಷಾನ ಬಿತ್ತನೆ ಮಾಡಿ ಅಮೃತ ಬೆಳಿಬೇಕು ಅಂತ ಇದ್ರೆ ಹೇಗ್ ಸಾಧ್ಯ ಅದಕ್ಕೆ ಒಳ್ಳೆ ಪಾಸಿಟಿವ್ ವಿಚಾರಗಳನ್ನ ಬಿತ್ತೋಣ ಸೊ ಔಟ್ಕಮ್ ಕೂಡ ಪಾಸಿಟಿವ್ ಇರ್ಲಿ ಅಲ್ವಾ ಫಾರ್ ಬ್ಯೂಟಿಫುಲ್ ಲೈಫ್ ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾವು ಇದನ್ನೇ ಕಲಿಯೋಣ ಹೇಗೆ ನಮಗೆ ಬೇಕಾಗಿರೋದನ್ನ ಪಡೆಯೋದು ಮತ್ತೆ ನಮ್ಮನ್ನ ನಾವು ಖುಷಿಯಾಗಿ ಇಡೋದು ಲೋಯಿಸ್ ಹೇ ಅವರು ಹೇಳಿರೋ ಟಾಪ್ ಟೆನ್ ರೂಲ್ಸ್ ಅದರ ಸಹಾಯದಿಂದ ನೀವು ನಿಮ್ಮ ಜೀವನವನ್ನು ಬದಲಿಸಬಹುದು ಮತ್ತೆ ಯಾವುದೇ ಗೋಲ್ನ ಯಾವುದೇ ವಸ್ತುನ ಮ್ಯಾನಿಫೆಸ್ಟ್ ಮಾಡಬಹುದು ನಂಬರ್ ಒನ್ ಲವ್ ಯುವರ್ ಸೆಲ್ಫ್ ನೀವೆಲ್ಲ ಸೆಲ್ಫ್ ಲವ್ ಬಗ್ಗೆ ತುಂಬಾ ಸರಿ ಕೇಳಿರ್ತೀರಾ ಮತ್ತೆ ಸೆಲ್ಫ್ ಲವ್ ಒಂದು ತುಂಬಾ ಪವರ್ಫುಲ್ ವಿಷಯ ಅದಕ್ಕೆ ಮಾತನ್ನ ಅರ್ಥ ಮಾಡ್ಕೊಳ್ಳಿ ಏನಾದ್ರೂ ನೀವು ಇಷ್ಟ ಪಡ್ತಿದ್ರೆ ಜನ ನಿಮ್ಮನ್ನ ಇಷ್ಟ ಪಡ್ಲಿ ಜನ ನಿಮ್ಮಿಂದ ಅಟ್ರಾಕ್ಟ್ ಆಗ್ಲಿ ಅಂತ ಆಗ ಎಲ್ಲಕ್ಕಿಂತ ಮೊದಲು ಮುಖ್ಯ ಇರೋದು ನಿಮ್ಮನ್ನ ನೀವು ಇಷ್ಟ ಪಡೋದು ಯಾಕಂದ್ರೆ ಎಲ್ಲಿ ತನಕ ನಿಮ್ಮನ್ನ ನೀವು ಇಷ್ಟ ಪಡಲ್ವೋ ಎಲ್ಲಿ ತನಕ ನಿಮ್ಮನ್ನ ನೀವು ಅಟ್ರಾಕ್ಟಿವ್ ಅಂತ ಅನ್ಕೊಳ್ಳಲ್ವೋ ಆಗ ಬೇರೆ ಜನರು ನಿಮಗೆ ಹೇಗೆ ಮರ್ಯಾದೆ ಕೊಡ್ತಾರೆ ನೀವು ಚಿಕ್ಕ ಮಕ್ಕಳನ್ನ ನೋಡಿ ಆಗ ಗೊತ್ತಾಗತ್ತೆ ಚಿಕ್ಕ ಮಕ್ಕಳು ಯಾವ್ದು ತಮ್ಮ ಲುಕ್ಸ್ ಬಗ್ಗೆ ಯಾವುದೇ ಟೆನ್ಷನ್ ತಗೊಳ್ಳಲ್ಲ ಅವರು ಕೂದಲು ಕೆದರಿರುತ್ತೆ ಚಪ್ಪಲಿ ಉಲ್ಟಾ ಹಾಕ್ತಾರೆ ಆದ್ರೆ ಅವರಿಗೆ ಯಾವುದೇ ವ್ಯತ್ಯಾಸ ಬೆಳೆಯಲ್ಲ ಅವ್ರು ಹೇಗೆ ಕಾಣ್ತಿದ್ದಾರೆ ಅಂತ ಆದ್ರೆ ಹೇಗೆ ಹೇಗೆ ಅವರು ದೊಡ್ಡವ್ರು ಆಗ್ತಾ ಹೋಗ್ತಾರೋ ಅವರ ಅಕ್ಕಪಕ್ಕದ ಜನರು ಅವರಿಗೆ ಈ ರೀತಿ ವಿಷಯಗಳನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ ನೀನ್ ಹೇಗಿದ್ಯಾ ಹಾಗಿದ್ಯಾ ಈಗ ನೀನ್ ಚೆನ್ನಾಗಿ ಕಾಣಿಸ್ತಿಲ್ಲಾ ಅಂತ ಮತ್ತೆ ಇದರ ನಂತರ ಅವರು ತಮ್ಮನ್ನ ತಾವೇ ಇಷ್ಟ ಪಡದು ಬಂದ್ ಮಾಡ್ತಾರೆ ಮತ್ತೆ ನಮ್ಮ ಹತ್ರನು ಇದೇ ನಡಿಯತ್ತೆ ನಮ್ಮಲ್ಲಿ ಸಾಕಷ್ಟು ಜನರು ಇವತ್ತು ನಮ್ಮನ್ನ ನಾವೇ ಇಷ್ಟ ಪಡಲ್ಲ ಮತ್ತೆ ನಾವು ಬಯಸ್ತೀವಿ ಜನ ನಮ್ಮನ್ನ ಇಷ್ಟ ಪಡೋದಕ್ಕೆ ಅದಕ್ಕೆ ಎಲ್ಲಕ್ಕಿಂತ ಮೊದಲು ಮುಖ್ಯ ಇದೆ ಮೊದಲು ನಿಮ್ಮನ್ನ ನೀವು ಇಷ್ಟ ಪಡೋದು ನಿಮ್ಮಿಂದ ನೀವು ಪ್ರೀತಿ ಮಾಡೋದು ಸೆಲ್ಫ್ ಲವ್ ತುಂಬಾ ಮುಖ್ಯ ಐತೆ ಏನಾದ್ರೂ ನೀವು ಬಯಸ್ತಿದ್ರೆ ಜನ ನಿಮಗೆ ಮರ್ಯಾದೆ ಕೊಡಬೇಕು ಮತ್ತೆ ನಿಮ್ಮನ್ನ ಇಷ್ಟ ಅಂದ್ರೆ ಪಾಯಿಂಟ್ ನಂಬರ್ ಟು ಬಿ ಮೈಂಡ್ ಫುಲ್ ಆಫ್ ಯೋರ್ ವರ್ಡ್ಸ್ ನೀವು ಯಾವ ರೀತಿ ಮಾತಾಡ್ತಿರೋ ಮತ್ತೆ ನೀವು ಯಾವ ರೀತಿ ಯೋಚಿಸ್ತಿರೋ ಅದೆಲ್ಲ ಕೂಡ ಈ ಯೂನಿವರ್ಸ್ ತನಕ ತಲುಪುತ್ತೆ ನೀವು ಒಂಥರ ಅನ್ಕೊಳ್ಳಿ ಈ ಯೂನಿವರ್ಸ್ ನಿಮ್ಮ ಪ್ರತಿಯೊಂದು ಥಾಟ್ ಮತ್ತೆ ನಿಮ್ಮ ಪ್ರತಿಯೊಂದು ಶಬ್ದನ ಕೇಳುತ್ತೆ ಮತ್ತೆ ಅದೇ ಪ್ರಕಾರ ರಿಸಲ್ಟ್ ಕೂಡ ನಿಮ್ಗೆ ಸಿಗುತ್ತೆ ಅದಕ್ಕೆ ನೀವು ತುಂಬಾ ಗಮನ ಇಟ್ಟಿರ್ಬೇಕು ನೀವು ಏನ್ ಯೋಚಿಸ್ತೀರಾ ಮತ್ತೆ ಏನನ್ನ ಹೇಳ್ತಿದ್ದೀರಾ ಅನ್ನೋದು ಯಾಕಂದ್ರೆ ನೀವು ಬೇರೆ ಜನಗಳ ಜೊತೆ ಮಾತಾಡ್ಬೇಕಾದ್ರೆ ಆಗ ಮ್ಯಾಕ್ಸಿಮಮ್ ಟೈಮ್ ನೀವು ನಿಮ್ಮ ಪ್ರಾಬ್ಲಮ್ಸ್ ಗಳ ಬಗ್ಗೆ ತುಂಬಾ ಮಾತಾಡ್ತೀರಾ ನೀವು ನಿಮ್ಮ ಲೈಫ್ ಅಲ್ಲಿ ಯಾವ್ದೆಲ್ಲ ಕೆಟ್ಟ ರೀತಿಯಲ್ಲಿ ನಡೀತಿದೆಯೋ ಅದರ ಬಗ್ಗೆ ತುಂಬಾ ಮಾತಾಡ್ತೀರಾ ಮತ್ತೆ ಅದರ ಕಾರಣದಿಂದ ನಿಮ್ಮ ಅಕ್ಕಪಕ್ಕದ ವೈಬ್ರೇಷನ್ ಅದೇ ತರ ಆಗೋಗುತ್ತೆ ಮತ್ತೆ ಆಗ ನಿಮ್ಮ ಎನರ್ಜಿ ಕೂಡ ಅದೇ ರೀತಿ ಆಗೋಗುತ್ತೆ ಇದರ ಕಾರಣದಿಂದ ನಿಮ್ಮ ಲೈಫ್ ಅಲ್ಲಿ ಸೇಮ್ ಕಂಡೀಷನ್ ಮತ್ತೆ ಮತ್ತೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅದಕ್ಕೆ ಈ ಮಾತನ್ನ ಅರ್ಥ ಮಾಡ್ಕೊಳ್ಳಿ ಯಾವ್ದನ್ನ ನೀವು ಹೇಳ್ತಿದ್ರೋ ಮತ್ತೆ ಯಾವ್ದನ್ನ ನೀವು ಯೋಚಿಸ್ತಿದ್ರೋ ಅದರ ಮೇಲೆ ಹೆಚ್ಚು ಗಮನ ಕೊಡೋದು ಅವಶ್ಯಕತೆ ಇದೆ ಪಾಯಿಂಟ್ ನಂಬರ್ ತ್ರೀ ಡೋಂಟ್ ಬಿ ರಿಸೆಂಟ್ ಫುಲ್ ಅಂದ್ರೆ ನೀವು ಯಾವ್ದನ್ನ ಸಾಧಿಸಬೇಕು ಅಂತ ಇರ್ತಿರೋ ಯಾವುದೇ ವಸ್ತುನ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇರ್ತಿರೋ ಆಗ ಸದಾ ಒಂದು ಮಾತನ್ನ ಗಮನದಲ್ಲಿ ಇಡಿ ಯಾರಿಗೂ ಹೇಟ್ ಮಾಡಬೇಡಿ ಯಾರಿಗೂ ದ್ವೇಷಿಸಬೇಡಿ ಯಾರಿಂದಾನು ದ್ವೇಷದ ಭಾವನೆ ಇಡಬೇಡಿ ಯಾಕಂದ್ರೆ ಇದರಿಂದ ಸ್ವತಃ ನಿಮ್ಮ ಎನರ್ಜಿ ಕಡಿಮೆ ಆಗುತ್ತೆ ಇದರಿಂದ ಏನ್ ಪ್ರಯೋಜನ ಇದೆ ನೀವೊಂದು ಹೊಸ ಗಾಡಿ ತಗೋತಿದೀರಾ ಆದ್ರೆ ನೀವು ಎಲ್ಲರನ್ನ ದ್ವೇಷಿಸ್ತಿದ್ದೀರಾ ಆದ್ರೆ ಇದಕ್ಕಿಂತ ಒಳ್ಳೇದು ನಿಮ್ಮ ಹತ್ರ ಒಂದು ನಾರ್ಮಲ್ ಚೆನ್ನಾಗಿರೋ ಕಾರ್ ಇದೆ ಆದ್ರೆ ನೀವು ಎಲ್ಲರ ಜೊತೆ ತುಂಬಾ ಚೆನ್ನಾಗಿದ್ದೀರಾ ಮತ್ತೆ ಪ್ರೀತಿ ವಿಶ್ವಾಸದಿಂದ ಇದ್ದೀರಾ ಅದಕ್ಕೆ ಯಾರಿಗೂ ಹೇಟ್ ಮಾಡಬೇಡಿ ಮತ್ತೆ ಸದಾ ಎಲ್ಲರಿಗೋಸ್ಕರ ಒಳ್ಳೆ ಫೀಲಿಂಗ್ ಇಡಿ ನಿಮ್ಮ ಇಂಟೆನ್ಷನ್ಸ್ ನಿಮ್ಮ ಉದ್ದೇಶಗಳನ್ನ ಸರಿಯಾಗಿಡಿ ಯಾಕಂದ್ರೆ ಇದೊಂದು ತುಂಬಾ ದೊಡ್ಡ ವಿಷಯ ನಿಮ್ಮ ವೈಬ್ರೇಷನ್ಸ್ ನ ಮೇಲೆ ಏಳದೆ ಇರೋ ರೀತಿ ತಡೆಯೋದು ಯಾಕಂದ್ರೆ ಯಾವಾಗ ನೀವು ಬೇರೆಯವರನ್ನ ಹೇಟ್ ಮಾಡ್ತಿರೋ ಆಗ ಇದರಲ್ಲಿ ಅವರ ನಷ್ಟ ಇರಲ್ಲ ಇದರಲ್ಲಿ ನಿಮ್ಮ ನಷ್ಟ ಇದೆ ಯಾಕಂದ್ರೆ ನಿಮ್ಮ ವೈಬ್ರೇಷನ್ ಕಡಿಮೆ ಆಗ್ತಿದೆ ಪಾಯಿಂಟ್ ನಂಬರ್ ಫೋರ್ ಲರ್ನ್ ಹೌ ಟು ಥಿಂಕ್ ಸಕ್ಸಸ್ಫುಲಿ ನೀವು ಸದಾ ನಿಮ್ಮ ವಿಚಾರಗಳ ಬಗ್ಗೆ ಗಮನ ಇಡೋದು ಅವಶ್ಯಕತೆ ಇದೆ ನೋಡಿ ನಿಮ್ಮ ಮೈಂಡ್ ನಿಮ್ಮ ಮನಸ್ಸು ಒಂದು ಕಂಪ್ಯೂಟರ್ ತರ ಇದೆ ಅನ್ಕೊಳ್ಳಿ ನಿಮ್ಮ ಮುಂದೆ ಒಂದು ಕಂಪ್ಯೂಟರ್ ಇಟ್ಟಿದ್ದಾರೆ ಆದ್ರೆ ಅದನ್ನ ನಿಮ್ಗೆ ಯೂಸ್ ಮಾಡೋದಕ್ಕೆ ಬರಲ್ಲ ಅಥವಾ ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದ್ರೆ ಆಗ ಅದು ನಿಮಗೆ ಯೂಸ್ಲೆಸ್ ಆದ್ರೆ ಬದಲಿಗೆ ನಿಮ್ಗೆ ಪ್ರೋಗ್ರಾಮಿಂಗ್ ಬರುತ್ತೆ ಅಥವಾ ನಿಮಗೆ ಕಂಪ್ಯೂಟರ್ ಸರಿಯಾಗಿ ಯೂಸ್ ಮಾಡೋದಕ್ಕೆ ಬರುತ್ತೆ ಅಂದ್ರೆ ಆಗ ನೀವು ಆ ಕಂಪ್ಯೂಟರ್ ಇಂದ ತುಂಬಾ ಎಕ್ಸ್ಟ್ರಾ ಆರ್ಡಿನರಿ ಕೆಲಸನ ಮಾಡಿಸಬಹುದು ಅದೇ ರೀತಿ ಮೈಂಡ್ ನಿಮ್ಮ ಮನಸ್ಸನ್ನ ಅದನ್ನ ನಿಮ್ಮ ಕಂಟ್ರೋಲ್ ಅಲ್ಲಿ ತರೋದಕ್ಕೆ ಪ್ರಯತ್ನ ಮಾಡಬೇಕು ನೀವು ಯಾವ ರೀತಿ ಯೋಚಿಸ್ತಿರೋ ಅದನ್ನ ನೀವು ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೇಕು ಅದರ ಕಾರಣದಿಂದ ನೀವು ನಿಮ್ಮ ಇಡೀ ಜೀವನವನ್ನ ಬದಲಿಸಬಹುದು ಆದ್ರೆ ಏನಾದ್ರೂ ನೀವು ಈ ರೀತಿ ಮಾಡಲ್ಲ ನೀವು ಈ ರೀತಿ ಕಲಿಯಲ್ಲ ಅಂದ್ರೆ ಆಗ ನೀವು ಸರಿಯಾದ ರೀತಿಲಿ ಹೇಗೆ ಯೋಚಿಸೋದಕ್ಕೆ ಆಗತ್ತೆ ನೀವು ಹೇಗೆ ನಿಮ್ಮ ಮೈಂಡ್ ನ ನಿಮ್ಮ ಕಂಟ್ರೋಲ್ ಅಲ್ಲಿ ತಗೊಳ್ಳೋದಕ್ಕೆ ಆಗತ್ತೆ ಆಗ ಇವುಗಳೇ ನಿಮ್ಮ ವಿರುದ್ಧ ಕೆಲಸ ಮಾಡುತ್ತೆ ಇದು ಕೆಲಸ ಮಾಡೋದನ್ನ ನಿಲ್ಲಿಸೋದಿಲ್ಲ ಇದು ಆಗ ನೆಗೆಟಿವ್ ಕಡೆ ಕೆಲಸ ಮಾಡೋದನ್ನ ಶುರು ಮಾಡುತ್ತೆ ಅದಕ್ಕೆ ಸದಾ ಇದನ್ನ ಕಲಿತಾ ಇರಿ ನೀವು ಯಾವ ತರ ನಿಮ್ಮ ಯೋಚನೆಯಿಂದ ನಿಮ್ಮ ಮನಸ್ಸಿಂದ ತುಂಬಾ ಹೆಚ್ಚು ಬೆನಿಫಿಟ್ ತಗೊಳದಕ್ಕೆ ಆಗುತ್ತೆ ಅಂತ ಪಾಯಿಂಟ್ ನಂಬರ್ ಫೈವ್ ಹೆಲ್ಪ್ ಅದರ್ಸ್ ನೀವು ನಿಮ್ಮ ಲೈಫ್ ಅಲ್ಲಿ ಯಾವ್ದನ್ನ ಸಾಧಿಸಬೇಕು ಅಂತ ಇರ್ತಿರೋ ಅಥವಾ ಯಾವ್ದಾದ್ರು ವ್ಯಕ್ತಿನ ಯಾವ್ದಾದ್ರು ವಸ್ತುನ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇರ್ತಿರೋ ಆಗ ಈ ಒಂದು ಮಾತನ್ನ ಸದಾ ನೆನಪಿಡಿ ಯಾವಾಗೆಲ್ಲ ನಿಮಗೆ ಸಮಯ ಸಿಗುತ್ತೋ ಆಗ ಬೇರೆ ಜನಗಳಿಗೆ ಸಹಾಯ ಮಾಡೋದನ್ನ ಕಲಿರಿ ಸಹಾಯ ಮಾಡೋದು ಅಂದ್ರೆ ಈ ಅರ್ಥ ಏನಿಲ್ಲ ನೀವು ಜನರಿಗೆ ಕೇವಲ ಹಣದ ಸಹಾಯ ಮಾಡಬೇಕು ಅಂತ ಅಲ್ಲ ಬದಲಿಗೆ ನೀವು ಈ ರೀತಿ ಹೆಲ್ಪ್ ಮಾಡಿ ಅದರಿಂದ ಬೇರೆಯವರ ಲೈಫ್ ಅಲ್ಲಿ ಕ್ವಾಲಿಟಿ ಇಂಪ್ರೂವ್ ಆಗೋದಕ್ಕೆ ಅಂದ್ರೆ ಬೇರೆ ಜನರು ಅದರ ಕಾರಣದಿಂದ ತಮ್ಮ ಲೈಫ್ ಅಲ್ಲಿ ಸಂತೋಷ ಪಡುವುದು ಅವರ ಲೈಫ್ ಅಲ್ಲಿ ಕ್ವಾಲಿಟಿ ಹೆಚ್ಚುವಂಥದ್ದು ಎಷ್ಟೆಲ್ಲ ಸಕ್ಸಸ್ಫುಲ್ ಜನರು ನಿಮಗೆ ಗೊತ್ತಿದ್ಯೋ ಅವರು ಯಾವ್ದೆಲ್ಲ ಯಾವ್ದಾದ್ರು ಕೆಲಸ ಮಾಡ್ತಿದ್ದಾರೆ ಅಥವಾ ಅವರ ಕಂಪನಿ ಯಾವ್ದಾದ್ರು ಈ ರೀತಿ ಕೆಲಸ ಮಾಡ್ತಿದೆ ಅದರ ಕಾರಣದಿಂದ ಜನರ ಲೈಫ್ ಕ್ವಾಲಿಟಿ ಹೆಚ್ಚಾಗ್ತಿದೆ ಅದಕ್ಕೆ ಏನಾದ್ರು ನೀವು ಬಯಸ್ತಿದ್ರೆ ಒಂದು ಒಳ್ಳೆ ಬಿಸ್ನೆಸ್ ಮಾಡೋದಕ್ಕೆ ಮತ್ತೆ ಒಳ್ಳೆ ವಸ್ತುಗಳನ್ನ ಅಚೀವ್ ಮಾಡೋದಕ್ಕೆ ಆಗ ನೀವು ಎಲ್ಲಕ್ಕಿಂತ ಮೊದಲು ಬೇರೆಯವರಿಗೂ ಸಹಾಯ ಮಾಡೋದು ಕಲಿಬೇಕಾಗತ್ತೆ ಪಾಯಿಂಟ್ ನಂಬರ್ ಸಿಕ್ಸ್ ಬಿ ಕಾಮ್ ಸಾಮಾನ್ಯವಾಗಿ ಜನರ ಲೈಫ್ ಅಲ್ಲಿ ಯಾವಾಗ ಪ್ರಾಬ್ಲಮ್ ಬರುತ್ತೋ ಆಗ ಬಹುಪಾಲ ಜನ ತುಂಬಾ ಹೆದ್ರು ಹೋಗ್ತಾರೆ ತೊಂದರೆಗೊಳಗಾಗ್ತಾರೆ ಆಗ ಅವ್ರು ಇದನ್ನ ಯೋಚನೆ ಮಾಡ್ತಾರೆ ಈಗೇನಾಗತ್ತೆ ನಾನ್ ಹೇಗೆ ಇದರಿಂದ ಹೊರಗೆ ಬರ್ಲಿ ಅಂತ ಮತ್ತೆ ಅವರು ಆ ಪ್ರಾಬ್ಲಮ್ ನ ಸಾಲ್ವ್ ಮಾಡೋದನ್ನ ಬಿಟ್ಟು ಅವ್ರು ಇನ್ನೂ ಹೆಚ್ಚು ಆ ಪ್ರಾಬ್ಲಮ್ ನ ಬೆಳೆಸ್ತಾರೆ ಅದಕ್ಕೆ ಮಾತನ್ನ ಅರ್ಥ ಮಾಡ್ಕೊಳ್ಳಿ ಶಾಂತರಾಗಿರಿ ಮತ್ತೆ ಆ ಪ್ರಾಬ್ಲಮ್ ನ ಮ್ಯಾನೇಜ್ ಮಾಡದಕ್ಕಿಂತ ಮುಂಚೆ ನಿಮ್ಮ ಯೋಚನೆಗಳನ್ನ ಮ್ಯಾನೇಜ್ ಮಾಡಿ ನಿಮ್ಮ ಮೈಂಡ್ ಅಲ್ಲಿ ಏನ್ ನಡೀತಾ ಇದೆ ಅಂತ ಏನಾದ್ರು ನೀವು ಆ ಪ್ರಾಬ್ಲಮ್ ನೋಡಿ ಇನ್ನೂ ಹೆಚ್ಚು ತಲೆ ಕೆಡಿಸ್ಕೊಂಡ್ರೆ ಆಗ ನೀವು ಅದರ ಪರಿಹಾರ ಹೇಗೆ ತೆಗಿತೀರಾ ಅದಕ್ಕೆ ಯಾವಾಗ ನಿಮ್ಮ ಮುಂದೆ ಒಂದು ತುಂಬಾ ದೊಡ್ಡ ಪ್ರಾಬ್ಲಮ್ ನೋಡ್ತಿರೋ ಅಥವಾ ಕಷ್ಟದ ಪರಿಸ್ಥಿತಿ ನೋಡ್ತಿರೋ ಆಗ ನಿಮಗೆ ನೀವೇ ಹೇಳಿ ಇದೆಲ್ಲಾ ಸರಿ ಹೋಗಿ ಈ ಕಂಡೀಷನ್ ಇಂದ ನನಗೆ ತುಂಬಾ ಒಳ್ಳೇದೇ ಆಗುತ್ತೆ ಹೊರಗೆ ಬರಬಹುದು ಈ ರೀತಿ ಮಾತುಗಳನ್ನ ನಿಮ್ಮ ಜೊತೆ ಮಾತಾಡ್ತೀರಿ ಇದು ನಿಮ್ಮನ್ನು ಮೋಟಿವೇಟ್ ಮಾಡುತ್ತೆ ಮತ್ತೆ ಇದರಿಂದ ನಿಮ್ಮ ವೈಬ್ರೇಷನ್ ಕೂಡ ಹೆಚ್ಚಾಗುತ್ತೆ ನೀವು ಯಾವ್ದನ್ನ ಪಡ್ಕೋಬೇಕು ಅಂತ ಇರ್ತಿರೋ ಅದನ್ನ ಪ್ರತಿನಿತ್ಯ ಕೇಳ್ಕೊಳ್ಳೋದು ಇದನ್ನ ಕರೀತಾರೆ ಅಫರ್ಮೇಶನ್ ಈ ಪದ ನಿಮಗೆ ಹೊಸಾದು ಆದ್ರೆ ಈ ಕಾನ್ಸೆಪ್ಟ್ ನಮ್ಮ ದೇಶದಲ್ಲಿ ಸಾವಿರಾರು ವರ್ಷಗಳ ಹಿಂದೆನೆ ಇದನ್ನ ಪಾಲಿಸ್ತಾ ಬರ್ತಿದ್ದಾರೆ ದೇವರಲ್ಲಿ ಪ್ರಾರ್ಥನೆ ಮಾಡೋ ಮೂಲಕ ಆದ್ರೆ ಗೊತ್ತಿರಲ್ಲ ಅಷ್ಟೇ ಅದರಲ್ಲಿ ತುಂಬಾ ಶಕ್ತಿ ಇರುತ್ತೆ ಅದು ನಮ್ಮ ಪೂರ್ವಜರಿಗೆ ತುಂಬಾ ಚೆನ್ನಾಗಿ ತಿಳಿದಿತ್ತು ಅದು ನಿಮಗೆ ಧೈರ್ಯನು ಕೊಡುತ್ತೆ ಮತ್ತೆ ನಿಮಗೆ ಸಾಧಿಸುವ ಛಲಾನು ಕೊಡುತ್ತೆ ಅದಕ್ಕೆ ದೊಡ್ಡವರು ಹೇಳೋದು ದೇವರಲ್ಲಿ ಪ್ರಾರ್ಥನೆ ಮಾಡಿ ನಿಮಗೆ ಏನ್ ಅದು ಸಿಗುತ್ತೆ ಅನ್ನೋದು ಇಲ್ಲಿ ದೇವರ ಅರ್ಥ ನಮ್ಮ ಮನಸ್ಸು ಮೈಂಡ್ ಇದಕ್ಕೇನೆ ನಾವು ಪ್ರತಿನಿತ್ಯ ಹೇಳಬೇಕಾಗಿರೋದು ನಾವು ಏನನ್ನ ಮಾಡಬೇಕು ನಾವು ಏನನ್ನ ಪಡಿಬೇಕು ನಮ್ಮ ಗುರಿ ಏನೆಂದು ಸ್ನೇಹಿತರೆ ಅಫರ್ಮೇಶನ್ ತುಂಬಾ ಪವರ್ಫುಲ್ ಇರುತ್ತೆ ಅದಕ್ಕೆ ಇದು ತುಂಬಾ ಮುಖ್ಯ ಇದೆ ನೀವು ಮಾಡೋದು ಅಫರ್ಮೇಶನ್ ನಿಮ್ಮ ಇಡೀ ಜೀವನ ಬದಲಿಸಬಹುದು ನೀವು ಯಾವಾಗ ಬೇಕೋ ಆಗ ಅಫರ್ಮೇಶನ್ ಮಾಡಬಹುದು ಸಂಜೆ ದಿನದಲ್ಲಿ ದಿನದಲ್ಲಿ ಎಷ್ಟು ಸರಿ ಆದ್ರೂ ನೀವು ಅಫರ್ಮೇಶನ್ ಮಾಡಬಹುದು ಆದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೆ ಮಲಗೋದಕ್ಕಿಂತ ಮೊದಲು ನೀವು ಮಾಡಿದ್ರೆ ಆಗ ಇದು ತುಂಬಾ ಬೆನಿಫಿಟ್ ಇದೆ ಮತ್ತೊಂದು ಏನಾದ್ರೂ ನೀವು ಅಫರ್ಮೇಶನ್ಸ್ ಹೇಳೋದು ಕೇಳೋದು ಅಥವಾ ಬರೆಯೋದು ಮಾಡಿದ್ರೆ ಆಗ ಈ ಮೂರುವೆ ತುಂಬಾ ಚೆನ್ನಾಗಿ ಪರಿಣಾಮ ಕೊಡುತ್ತೆ ಆದ್ರೆ ಎಲ್ಲಕ್ಕಿಂತ ಚೆನ್ನಾಗಿ ಎಫೆಕ್ಟ್ ಕೊಡೋದು ಮತ್ತೆ ಎಲ್ಲಕ್ಕಿಂತ ಹೆಚ್ಚು ರಿಸಲ್ಟ್ ನೋಡಿರೋದು ಯಾವ್ದಂದ್ರೆ ಯಾವಾಗ ನೀವು ಬೆಳಗ್ಗೆ ಇದ್ದು ಕನ್ನಡಿ ಮುಂದೆ ನಿಮ್ಮನ್ನ ನೀವು ನೋಡ್ಕೊಳ್ಳೋದಕ್ಕೆ ಹೋಗ್ತಿರೋ ಆಗ ನಿಮ್ಮನ್ನ ನೀವು ನೋಡಿ ಪಾಸಿಟಿವ್ ಮಾತಾಡಿ ಪಾಸಿಟಿವ್ ಹೇಳಿ ಅದರಿಂದ ನಿಮಗೆ ತುಂಬಾ ಒಳ್ಳೆ ಕಾನ್ಫಿಡೆನ್ಸ್ ಮತ್ತೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗಲಿದೆ ಇದೊಂದು ತುಂಬಾ ಪವರ್ಫುಲ್ ಟೆಕ್ನಿಕ್ ಇದೆ ಮ್ಯಾಕ್ಸಿಮಮ್ ಜನರು ಯಾವಾಗ ಬೆಳಿಗ್ಗೆ ಎತ್ತೇಳ್ತಾರೋ ಆಗ ಮಿರರ್ ಮುಂದೆ ಹೋಗಿ ಏನಲ್ಲ ಏನಾದ್ರು ನೆಗೆಟಿವ್ ಯೋಚನೆ ಮಾಡ್ತಾರೆ ಏನಾದ್ರೂ ನೆಗೆಟಿವ್ ಆಗಿ ಯೋಚಿಸಲ್ಲ ಅಂದ್ರೆ ಆಗ ತಮ್ಮ ಬಗ್ಗೆ ಇರೋ ನೆಗೆಟಿವ್ ಥಾಟ್ ಏನಿದೆ ಅದು ಅವರ ಸಬ್ ಮೈಂಡ್ ಅಲ್ಲಿ ನಡೆಯೋದು ಶುರು ಆಗುತ್ತೆ ಅದಕ್ಕೆ ಬೆಳಿಗ್ಗೆ ಯಾವಾಗ ನಿಮ್ಮನ್ನ ನೀವು ಮಿರರ್ ಮುಂದೆ ನೋಡ್ತಿರೋ ಆಗ ಕೇವಲ ನೋಡ್ತಿರೋಟಿವ್ ಹೇಳಿ ಅಥವಾ ಪದೇ ಪದೇ ರಿಪೀಟ್ ಮಾಡಿ ಇದು ನಿಮಗೆ ನಿಜವಾಗ್ಲೂ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಪಾಯಿಂಟ್ ನಂಬರ್ ಏಟ್ ಕೀಪ್ ವರ್ಕಿಂಗ್ ಆನ್ ಯೋರ್ ಸೆಲ್ಫ್ ಸಾಕಷ್ಟು ಜನರ ಜೊತೆ ಈ ಸಮಸ್ಯೆ ಇದೆ ಯಾವಾಗ ಅವರ ಲೈಫ್ ಎಲ್ಲಾ ಚೆನ್ನಾಗಿ ನಡೀತಿರುತ್ತೆ ಆಗ ಅವರು ತಮ್ಮ ಲೈಫ್ ನ ಇನ್ನೂ ಹೆಚ್ಚು ಇಂಪ್ರೂವ್ ಮಾಡೋದಕ್ಕೆ ಪ್ರಯತ್ನ ಪಡಲ್ಲ ಅವರು ವೆಯ್ಟ್ ಮಾಡ್ತಾರೆ ಯಾವಾಗ ಅವರ ಲೈಫ್ ಅಲ್ಲಿ ಏನಾದ್ರು ಘಟನೆ ನಡೀಲಿ ಮತ್ತೆ ಆಗ ನಾನು ಒತ್ತಾಯದಿಂದ ಅದನ್ನ ಚೇಂಜ್ ಮಾಡ್ತೀನಿ ಅಂತ ಅದಕ್ಕೆ ಏನಾದ್ರೂ ನಿಮ್ಮ ಲೈಫ್ ಈಗ ಚೆನ್ನಾಗಿ ನಡೀತಿದ್ದು ಯಾವ್ದೇ ಪ್ರಾಬ್ಲಮ್ ಯಾವ್ದೇ ಚಾಲೆಂಜ್ ಇಲ್ಲ ಅಂದ್ರೆ ಆಗ್ಲೂ ನಿಮ್ಮನ್ನ ನೀವು ಇನ್ನು ಇಂಪ್ರೂವ್ ಮಾಡ್ತೀರಿ ಯಾಕಂದ್ರೆ ಯಾವಾಗ ನಿಮ್ಮ ಮುಂದೆ ಯಾವ್ದಾದ್ರು ಕಷ್ಟದ ಪರಿಸ್ಥಿತಿ ಬಂದ್ರೆ ಆಗ ನೀವು ಇಮೋಷನಲಿ ಮೆಂಟಲಿ ಅಂಡ್ ವೈಬ್ರೇಷನಲಿ ಈ ಮೂರು ಕಡೆಯಿಂದ ನೀವು ಸ್ಟ್ರಾಂಗ್ ಇರೋದಕ್ಕೆ ಮತ್ತೆ ನೀವು ಬೇಗ ಈ ಸಿಚುಯೇಷನ್ ಇಂದ ಪಾರಾಗೋದಕ್ಕೆ ನಿಮ್ಮ ಲೈಫ್ ಅಲ್ಲಿ ಯಾವ್ದೆಲ್ಲ ಯಾವ್ದಾದ್ರು ಸಮಸ್ಯೆಗಳು ಬರ್ತಾನೆ ಇರುತ್ತೆ ಆದ್ರೆ ಈಗ ಇದು ನಿಮ್ಮ ಕೈಯಲ್ಲಿದೆ ನೀವು ಆ ಕಂಡೀಷನ್ ನ ಹೇಗೆ ಫೇಸ್ ಮಾಡ್ತೀರಾ ಅನ್ನೋದು ಏನಾದ್ರೂ ಇವತ್ತು ನಿಮ್ಮ ಲೈಫ್ ಅಲ್ಲಿ ಎಲ್ಲಾ ಸರಿಯಾಗಿದ್ದು ಆಗ ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ತಿಲ್ಲ ಹಾಗೆ ಹೇಗೆ ನಡೀತಿದ್ಯೋ ನಡೀಲಿ ಅಂತ ಸುಮ್ನೆ ಬಿಟ್ರೆ ಆಗ ಒಂದಲ್ಲ ಒಂದು ದಿನ ಈ ರೀತಿ ಆಗತ್ತೆ ನೀವು ಒತ್ತಾಯದಿಂದ ಯಾವುದೇ ದಾರಿ ಇಲ್ಲದೆ ನಿಮ್ಮನ್ನ ನೀವು ಬದಲಿಸಬೇಕಾಗತ್ತೆ ಮತ್ತೆ ಇಂಪ್ರೂವ್ ಆಗ್ಬೇಕಾಗತ್ತೆ ಮತ್ತೆ ಆ ಸಮಯ ಇದು ತುಂಬಾ ಕಷ್ಟ ಆಗತ್ತೆ ಅದಕ್ಕೆ ಪ್ರತಿದಿನ ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ತೀರಿ ನಂಬರ್ ನೈನ್ ಬಿ ಥ್ಯಾಂಕ್ಫುಲ್ ನೀವು ನಿಮ್ಮ ಲೈಫ್ ಅಲ್ಲಿ ಎಷ್ಟೆಲ್ಲ ವಸ್ತುಗಳನ್ನು ನೋಡ್ತಿದಿರೋ ನಿಮ್ಮ ಹತ್ರ ಇವತ್ತು ಯಾವ್ದೆಲ್ಲ ವಸ್ತುಗಳಿದೆಯೋ ಆ ಎಲ್ಲದಕ್ಕೂ ಥ್ಯಾಂಕ್ಫುಲ್ ಆಗಿರಿ ಅದಕ್ಕೆ ಕೃತಜ್ಞರಾಗಿರಿ ಈ ಯೂನಿವರ್ಸ್ ಗೆ ಧನ್ಯವಾದ ಹೇಳಿ ನಿಮ್ಮ ಹತ್ರ ಏನೆಲ್ಲಾ ಇದೆಯೋ ಅದು ನಿಮ್ಮ ಶರೀರ ನಿಮ್ಮ ಮನೆ ಒಳ್ಳೆ ವಾತಾವರಣ ನಿಮ್ಮ ಅಕ್ಕ ಇರೋ ನೇಚರ್ ನಿಮ್ಮ ಜೊತೆ ಇರೋ ಪರಿವಾರಕ್ಕೆ ಥ್ಯಾಂಕ್ಫುಲ್ ಆಗಿರಿ ಥ್ಯಾಂಕ್ ಯು ಹೇಳ್ತಿರಿ ಇದು ನಿಮ್ಮ ರಿಲೇಷನ್ ಹೆಚ್ಚುತ್ತೆ ನಿಮ್ಮ ವೈಬ್ರೇಷನ್ ಹೆಚ್ಚುತ್ತೆ ಮತ್ತೆ ಇದರಿಂದ ನಿಮಗೆ ಡೆಫಿನೆಟ್ಲಿ ಪಾಸಿಟಿವ್ ಫೀಲ್ ಅಂತೂ ಬರುತ್ತೆ ಮತ್ತೆ ಇದೇ ರೀತಿ ನಿಮ್ಮ ಹತ್ರ ತುಂಬಾ ವಸ್ತುಗಳಿದೆ ಅದಕ್ಕಾಗಿ ನೀವು ಥ್ಯಾಂಕ್ಫುಲ್ ಆಗುವಂತದ್ದು ಅದಕ್ಕೆ ಗ್ರೇಟ್ಫುಲ್ ಆಗಿರುವಂತದ್ದು ಆಗ ನಿಮ್ಮ ಲೈಫ್ ಅಲ್ಲಿ ಯಾವುದಕ್ಕೂ ಕೊರತೆ ಕಾಣಲ್ಲ ಪಾಯಿಂಟ್ ನಂಬರ್ ಟೆನ್ ಬಿಲೀವ್ ಇನ್ ಯೋರ್ ಸೆಲ್ಫ್ ತುಂಬಾ ಜನಗಳಿಗೆ ತಮ್ಮ ಮೇಲೆ ವಿಶ್ವಾಸನೇ ಇರೋದಿಲ್ಲ ಅವ್ರಿಗೆ ಈ ರೀತಿ ಅನ್ಸುತ್ತೆ ಅವರ ಲೈಫ್ ಯಾವತ್ತೂ ಬದಲಾಗೋದಿಲ್ಲ ಅವರು ಸದಾ ಇದೇ ರೀತಿ ಲೈಫ್ ನ ಬದುಕ್ತಿರ್ತಾರೆ ಅಂತ ಮತ್ತೆ ಸಾಕಷ್ಟು ಜನಗಳು ಇದನ್ನು ಹೇಳ್ತಾರೆ ಅಫರ್ಮೇಶನ್ ಯಾವುದೇ ಕೆಲಸ ಮಾಡಲ್ಲ ಅಫರ್ಮೇಶನ್ಸ್ ನಮಗಂತೂ ಯಾವತ್ತೂ ಕೆಲಸ ಮಾಡೇ ಇಲ್ಲ ಅಂತ ಆ ಎಲ್ಲಾ ಜನಗಳು ತಮಗೆ ತಾವೊಂದು ಪ್ರಶ್ನೆನ ಕೇಳಬೇಕು ಅವರು ಪಾಸಿಟಿವ್ ಅಫರ್ಮೇಶನ್ಸ್ ಒಂದು ದಿನದಲ್ಲಿ ಎಷ್ಟು ಸರಿ ರಿಪೀಟ್ ಮಾಡ್ತಾರೆ ಅಂತ ಫಾರ್ ಎಕ್ಸಾಂಪಲ್ ನೀವು ಶ್ರೀಮಂತರಾಗಬೇಕು ಅಂತ ಇದ್ದೀರಾ ಮತ್ತೆ ಅದಕ್ಕಾಗಿ ನೀವು ಅಫರ್ಮೇಶನ್ಸ್ ನ ಯೂಸ್ ಮಾಡ್ತೀರಾ ಆದ್ರೆ ನೀವು ಆ ಶ್ರೀಮಂತರಾಗೋ ಅಫರ್ಮೇಶನ್ಸ್ ನ ಎಷ್ಟು ಸರಿ ರಿಪೀಟ್ ಮಾಡಿದೀರಾ ದಿನದಲ್ಲಿ ಒಂದು ಸರಿ ಅಥವಾ ಎರಡ್ ಸರಿ ನೀವು ಬೆಳಿಗ್ಗೆ ರಿಪೀಟ್ ಮಾಡಿದ್ರೆ ಮತ್ತೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ರಿಪೀಟ್ ಮಾಡಿದ್ರೆ ದಿನದಲ್ಲಿ ರಿಪೀಟ್ ಮಾಡಿದ್ರಿ ಆದ್ರೆ ಮತ್ತೊಂದು ಪ್ರಶ್ನೆ ಏನಂದ್ರೆ ನೀವು ಪೂರ್ತಿ ದಿನದಲ್ಲಿ ನೆಗೆಟಿವ್ ಅಫರ್ಮೇಶನ್ ಮತ್ತೆ ಬಡತನದ ಅಫರ್ಮೇಶನ್ಸ್ ಎಷ್ಟು ಸರಿ ರಿಪೀಟ್ ಮಾಡಿದ್ರೆ ಮತ್ತೆ ಎಷ್ಟು ಸರಿ ಇದನ್ನ ಯೋಚನೆ ಮಾಡಿದ್ರೆ ನೀವು ಯಾವ್ದನ್ನ ಡಿಸರ್ವ್ ಮಾಡಲ್ಲ ನನ್ನ ಲೈಫ್ ಅಲ್ಲಿ ಬರೀ ಪ್ರಾಬ್ಲಮ್ಸ್ ಇದೆ ಅಂತ ನೀವು ಎಷ್ಟು ಸರಿ ನಿಮ್ಮ ಪ್ರಾಬ್ಲಮ್ಸ್ ಗಳಿಗೆ ನಿಮ್ಮ ಎನರ್ಜಿ ಕೊಟ್ಟಿದ್ರಿ ಏನ್ ನೀವು ಈ ಪ್ರಶ್ನೆಗೆ ಉತ್ತರ ಕೊಡೋಕಾಗತ್ತಾ ಈ ವಿಷಯದ ಮೇಲೆ ನೀವು ಗಮನ ಕೊಡ್ಬೇಕಾಗತ್ತೆ ಏನಾದ್ರು ನಿಮ್ಮ ಮೇಲೆ ಅಫರ್ಮೇಶನ್ ಕೆಲಸ ಮಾಡ್ತಿಲ್ಲ ಅಂದ್ರೆ ಆಗ ಮ್ಯಾಕ್ಸಿಮಮ್ ಚಾನ್ಸಸ್ ಯಾವ ಕಾರಣ ಇರುತ್ತೆ ಅಂದ್ರೆ ನೀವು ಬೆಳಿಗ್ಗೆ ಮತ್ತೆ ಸಂಜೆ ಪಾಸಿಟಿವ್ ಅಫರ್ಮೇಶನ್ ಯೋಚಿಸುತ್ತಿದ್ದೀರಾ ಆದ್ರೆ ಆ ಪೂರ್ತಿ ದಿನದಲ್ಲಿ ಬೆಳಗ್ಗೆ ಮತ್ತೆ ಸಂಜೆ ಮಧ್ಯ ಯಾವ ಟೈಮ್ ಇರುತ್ತೋ ಆ ಸಮಯ ನಿಮ್ಮ ಮನಸ್ಸಲ್ಲಿ ಏನ್ ಗೊತ್ತಿದ್ಯಾ ಮ್ಯಾಕ್ಸಿಮಮ್ ಚಾನ್ಸಸ್ ಅಲ್ಲಿ ನೆಗೆಟಿವ್ ನಡೀತಿರ್ಬೋದು ಅದಕ್ಕೆ ನಿಮ್ಮ ಮೇಲೆ ನಂಬಿಕೆ ಇಡಿ ನೀವು ನಿಮ್ಮ ಜೀವನಾನ ಬದಲಿಸಬಹುದು ಅಂತ ಮತ್ತೆ ಯಾವ ಅಫರ್ಮೇಶನ್ ನೀವು ಹೇಳ್ತಿರೋ ಅದರ ಮೇಲೆ ತುಂಬಾ ಹೆಚ್ಚು ಗಮನ ಇಡಿ ಯಾಕಂದ್ರೆ ಪೂರ್ತಿ ದಿನದಲ್ಲಿ ಯಾವ ಮಾತುಗಳನ್ನ ನೀವು ಮಾತಾಡ್ತಿರೋ ಅದು ನಿಮ್ಮ ವೈಬ್ರೇಷನ್ಸ್ ನ ತಯಾರು ಮಾಡ್ತಿದೆ ಮತ್ತೆ ಅದು ನಿಮ್ಮ ಲೈಫ್ ಅಲ್ಲಿ ಆ ಕಂಡೀಷನ್ಸ್ ಗಳನ್ನ ತರ್ತಿದೆ ಅದಕ್ಕೆ ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ ಮತ್ತೆ ಯಾವ ಅಫರ್ಮೇಶನ್ ನೀವು ನಂಬಿಕೆ ಇಡಿ ಅದರ ಮೇಲೆ ಪೂರ್ತಿ ವಿಶ್ವಾಸ ಇಡಿ ಮತ್ತೆ ಗಮನ ಇಡಿ ನೀವು ಪೂರ್ತಿ ದಿನದಲ್ಲಿ ಎಷ್ಟು ಪರ್ಸೆಂಟ್ ಪಾಸಿಟಿವ್ ಮತ್ತೆ ಎಷ್ಟು ಪರ್ಸೆಂಟ್ ನೆಗೆಟಿವ್ ಹೇಳ್ತಿದೀರಾ ಅಂತ ಮತ್ತೆ ಅದರ ಪ್ರಕಾರ ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ತೀರಿ ಈ ಹತ್ತು ಪಾಯಿಂಟ್ಸ್ ಗಳನ್ನ ನೀವು ಪ್ರತಿದಿನ ಫಾಲೋ ಮಾಡ್ಬೇಕು ಮತ್ತೆ ನೀವು ಕೆಲವೇ ತಿಂಗಳಲ್ಲಿ ನಿಮ್ಮ ಪೂರ್ತಿ ಜೀವನ ಬದಲಾಗೋದನ್ನ ನೋಡ್ತೀರಾ ಆದ್ರೆ ನೀವು ಒಂದು ದಿನಾನೂ ಮಿಸ್ ಮಾಡಬಾರದು ನೀವು ಈ ಹತ್ತು ಪಾಯಿಂಟ್ ಗಳನ್ನ ಒಂದ್ ಕಡೆ ನೋಟ್ ಮಾಡ್ಕೊಳ್ಳಿ ಮತ್ತೆ ಇವತ್ತಿಂದಾನೆ ಇದನ್ನ ಫಾಲೋ ಮಾಡೋದು ಶುರು ಮಾಡಿ ಈ ವಿಡಿಯೋ ನಮ್ಮ ಆಪ್ತರಿಗೆ ಮತ್ತೆ ಸ್ನೇಹಿತರಿಗೆ ಶೇರ್ ಮಾಡಿ ಅವ್ರಿಗೂ ಹೆಲ್ಪ್ ಆಗ್ಲಿ ಅಫರ್ಮೇಶನ್ ಹೇಗೆ ಸಹಾಯ ಮಾಡುತ್ತೆ ಎಂದು ತಿಳಿಯಲು ಮತ್ತೆ ಲೈಫ್ ಅಲ್ಲಿ ಏನ್ ಬೇಕು ಅದನ್ನ ಪಡೆಯಲು ನಿಮ್ಮ ಜೊತೆ ಮತ್ತೆ ಐ ಆಮ್ ರಿಚ್ ಗಾಡ್ ಇಸ್ ವಿತ್ ಮೀ ಐ ಕ್ಯಾನ್ ಡೂ ಇಟ್ ಅಂತ ಕಮೆಂಟ್ ಮಾಡಿ ಈಗಲಿ ನಾನೇ ಅಫರ್ಮೇಶನ್ಸ್ ಮಾಡೋದು ಶುರು ಮಾಡಿ ಸ್ನೇಹಿತರೆ ಐ ಹೋಪ್ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಚಾನಲ್ ಗೆ ಸೂಪರ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ನೋಟಿಫಿಕೇಶನ್ ಆನ್ ಮಾಡಿ ಇದರಿಂದ ನಮ್ಮ ಎಲ್ಲಾ ವಿಡಿಯೋಸ್ ನಿಮ್ಗೆ ಮೊದಲು ಬರೋದಕ್ಕೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಕೀಪ್ ಲರ್ನಿಂಗ್ ಅಂಡ್ ಕೀಪ್ ಗ್ರೋಯಿಂಗ್